ಎಲ್ಲರಿಗೂ ನಮಸ್ಕಾರ. ನೀವು ಇಫನ್ ಇಶ್ಬೇರಲ್ಲಿ ಸ್ವಲ್ಪ ಹೆಚ್ಚುವರಿ ಹಣವನ್ನು ಗಳಿಸಲು ನಿಜವಾದ ಮಾರ್ಗಗಳನ್ನು ಹುಡುಕುತ್ತಿರುವ ಎಸ್ತುದಾಂತೆ ಎಂದಿದ್ದರೆ ನೀವು ಸರಿಯಾದ ಸ್ಥಳಕ್ಕೆ ಬಂದಿದ್ದೀರಿ. ಮತ್ತು ನಾವು ಪ್ರಾರಂಭಿಸುವ ಮೊದಲು ಹನಿಗೇನ್ ಹನಿಗೇನ್ ಬಗ್ಗೆ ಒಂದು ತಪ್ಪಿಯದ ಮಾಹಿತಿ ಇದೆ. ವಿಡಿಯೋ ವಿವರಣೆಯಲ್ಲಿ ವಿಶ್ವಾಸಾರ್ಹ ಹನಿಗೇನ್ ಲಿಂಕ್ ಇದೆ. ನೀವು ಅದನ್ನು ಇನ್ಸ್ಟಾಲ್ ಮಾಡಿ ಯಾವುದೇ ಕೆಲಸವಿಲ್ಲದೆ ಮತ್ತು ಯಾವುದೇ ಹೂಡಿಕೆಯಾಗದೆ ಗಳಿಸಲು ಪ್ರಾರಂಭಿಸಬಹುದು. ನನ್ನ ವಿತ್ಡ್ರಾ ಪುರಾವೆಗಳು ವಿವರಣೆಯಲ್ಲಿ ಇವೆ. ಹನಿಗೇನ್ಗೆ Trustpilot ನಲ್ಲಿ ಏಳು ಪಾಯಿಂಟ್ ಟು ರೇಟಿಂಗ್ ಇದೆ, ಆದ್ದರಿಂದ ಅನುಮಾನ ಕಡಿಮೆ. ಲಿಂಕ್ ಮತ್ತು ವಿತ್ಡ್ರಾ ಪುರಾವೆಗಳು ವಿವರಣೆಯಲ್ಲಿ ಇಲ್ಲಿದೆ ತೋರಿಸಲಾಗಿದೆ. ಇವುಗಳಲ್ಲಿ ಯಾವುದೇ ಹೂಡಿಕೆ ಅಗತ್ಯವಿಲ್ಲ. ಆದ್ದರಿಂದ ಆ ವರ್ಷ ವಿದ್ಯಾರ್ಥಿಗಳಿಗೆ ಉತ್ತಮ ಉಚಿತ ಗಳಿಕೆ ಅಪ್ಲಿಕೇಶನ್ಗಳ ಬಗ್ಗೆ ಮಾತನಾಡೋಣ. ಮೊದಲನೆಯದಾಗಿ ರೋಜನ್ ರೋಸ್ಡನ್. ಇದು ನಿಮಗೆ ಸುದ್ದಿ ಓದುವ ಮೂಲಕ ಹಣ ನೀಡುತ್ತದೆ. ಆಟಗಳನ್ನು ಆಡಿದಲ್ಲಿ ನಿಮಗೆ ಪಾಯಿಂಟ್ಸ್ ಸಿಗಬಹುದು. ನಡೆಯುವ ಮೂಲಕವೂ ಪಾಯಿಂಟ್ಗಳನ್ನು ಗಳಿಸಬಹುದು. ಆಪ್ ಬಳಕೆ ತುಂಬಾ ಸುಲಭ ಮತ್ತು ರಿವಾರ್ಡ್ಗಳು ಸ್ಪಷ್ಟವಾಗಿ ತೋರಿಸಬಹುದು. ನಿಮ್ಮ ರಿವಾರ್ಡ್ಗಳನ್ನು ನೇರವಾಗಿ ನಿಮ್ಮ ಖಾತೆಗೆ ಕಳುಹಿಸಬಹುದು. ಮುಂದಾಗಿ ಟಾಸ್ಕ್ಬಕ್ಸ್ ಟಾಸ್ಕ್ ಬಕ್ಸ್. ಇದು ಸಮೀಕ್ಷೆಗಳನ್ನು ಪೂರ್ಣಗೊಳಿಸುವ ಮೂಲಕ ಹಣ ನೀಡುತ್ತದೆ. ಅಥವಾ ಸಣ್ಣ ಕಾರ್ಯಗಳನ್ನು ಮಾಡಿ ಪಾಯಿಂಟ್ಗಳನ್ನು ಪಡೆಯಬಹುದು. ಬೇ ಅಪ್ಲಿಕೇಶನ್ಗಳಿಂದ ನೀವು ಪೇಟಿಎಂ ಮೂಲಕ ಹಣ ಪಡೆಯಬಹುದು. ಪಾವತಿ ಸಂಪ್ರದಾಯಷ್ಟೇ ಸರಳವಾಗಿದೆ. ಡಿಸ್ಟ್ರಿಬ್ಯೂಟ್ ಆಗುವ ವಿಧಾನ ಅಪ್ಲಿಕೇಶನ್ ಪ್ರಕಾರ ಬದಲಾಗಬಹುದು. ನಂತರ ಗೂಗಲ್ ಒಪಿನಿಯನ್ ರಿವಾರ್ಡ್ಸ್ ಒಗನ್ ರಿವಾರ್ಡ್ಸ್. ಇಲ್ಲಿ ನೀವು ಚಿಕ್ಕ ಸಮೀಕ್ಷೆಗಳಿಗೆ ಉತ್ತರಿಸುತ್ತೀರಿ, ಬೇಗನೆ ಮುಗಿಯುತ್ತದೆ ಮತ್ತು ನಿಮ್ಮ ಗೂಗಲ್ ಖಾತೆಗೆ ನೇರವಾಗಿ ಕ್ರೆಡಿಟ್ ಬರುತ್ತದೆ. ಮತ್ತು ಎಂಪಿಎಲ್ ಮೊಬೈಲ್ ಪ್ರೀಮಿಯರ್ ಲೀಗ್ ಅನ್ನು ಮರೆಯಬೇಡಿ. ನೀವು ಆಟಗಳನ್ನು ಆಡಲು ಇಷ್ಟಪಡುತ್ತಿದ್ದರೆ ಎಂಪಿಎಲ್ ನಿಮಗೆ ಅನುಭವ ನೀಡುತ್ತದೆ. ನೀವು ಗೆಲುವಿನ ನಂತರ ಪೇಟಿಎಂ ಮೊತ್ತವನ್ನು ಪಡೆಯಬಹುದು. ನೆನಪಿಡಿ, ನಾನು ಆಪ್ಗಳು ಏನನ್ನು ನೀಡುತ್ತವೆ ಎಂಬುದನ್ನು ಹಂಚಿಕೊಳ್ಳುತ್ತಿದ್ದೇನೆ. ನೀವು ಅವುದರ ಪರಿಶೀಲಿಸಿ ನಿಮ್ಮ ಶೈಲಿಗೆ ಯಾವುದು ಸರಿ ಹೊಂದುತ್ತದೆ ಎಂಬುದನ್ನು ನೋಡಿ. ಪ್ರತಿಯೊಂದು ಅಪ್ಲಿಕೇಶನ್ನ ನಿಯಮಗಳನ್ನು ಮತ್ತು ವೈಯಕ್ತಿಕ ಅನುಭವವನ್ನು ಗಮನಿಸಿ. ಸಾರಾಂಶ: ರೋಜ್ಡನ್, ಟಾಸ್ಕ್ಬಕ್ಸ್, ಗೂಗಲ್ ಒಪಿನಿಯನ್, ಎಂಪಿಎಲ್ ಯಾವುದೇ ಹೂಡಿಕೆ ಇಲ್ಲದೆ ಪ್ರಯತ್ನಿಸಬಹುದಾದ ಆಯ್ಕೆಗಳು. ಮತ್ತು ಮತ್ತೆ ಹೇಳುತ್ತೇನೆ, ಹನಿಗೇನ ಲಿಂಕ್ ಮತ್ತು ನನ್ನ ವಿತ್ಡ್ರಾ ಪುರಾವೆಗಳು ವಿವರಣೆಯಲ್ಲಿ ಇವೆ. ವಿತ್ಡ್ರಾ ಪುರಾವೆಗಳನ್ನು ಪರಿಶೀಲಿಸಿ ಮತ್ತು ನಿಮ್ಮನ್ನೇ ತೀರ್ಮಾನಿಸಿ. ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ ಸಬ್ಸ್ಕ್ರೈಬ್ ಮಾಡಿ. ಟಿಪ್: ಯಾವುದೇ ಅಪ್ಲಿಕೇಶನ್ ಬಳಸುವ ಮೊದಲು ವಿಮರ್ಶೆಗಳನ್ನು ಓದಿ. ಅಧಿಕಾರಿ ಅನುಮತಿಗಳನ್ನು ಮತ್ತು ಗೋಪ್ಯತಾ ಸೆಟ್ಟಿಂಗ್ಗಳನ್ನು ಪರಿಶೀಲಿಸಿ.
ನೋಡಬಹುದು. ವಾಸ್ತವಿಕ ಆದಾಯವು ಸಾಮಾನ್ಯವಾಗಿ ಸಮವಾಗಿರುತ್ತದೆ. ಮರುಪರಿಷ್ಕರಣೆ, ರೋಜ್ ನನ್ ಸುದ್ದಿ, ಆಟಗಳು, ಟಾಸ್ಕ್ ಬಾಕ್ಸಸ್, ಸಮೀಕ್ಷೆಗಳು ಮತ್ತು ಟಾಸ್ಕ್ಗಳು. ಗೂಗಲ್ ಒಪಿನಿಯನ, ತಕ್ಷಣದ ಕ್ರೆಡಿಟ್, ಎಂಪಿಎಲ್, ಉದುವಲಿ ಆಡಶಿಲ್ಲಿ. ಮತ್ತೆ ಹನಿಗೇನ ಲಿಂಕ್ ಮತ್ತು ನನ್ನ ವಿತ್ಡ್ರಾ ಪುರಾವೆಗಳು ವಿವರಣೆಯಲ್ಲಿ ಸಿಗುತ್ತವೆ. ಇಂದಿಗೆ ಇಷ್ಟು ಸಾಕು. ನಿಮ್ಮ ಸಮಯಕ್ಕೆ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ.